ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತು ಮಾರಿಕಾಂಬ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ನವರಾತ್ರಿಗಿಂತ ಮೊದಲು ವಿಡಿಯೋ ಮಾಡಿರೋದು, ನವರಾತ್ರಿಗೆ ಒಂದು ವಾರ ಇರುವಾಗ ಮಾಡಿರೋದು. ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ, ಆದರೆ ಹಾಕಲಿಕ್ಕೆ ಆಗಿರಲಿಲ್ಲ. ಹಾಗೆ ನಾವು ಬಂದ್ವಿ. ನಂತರ ನವರಾತ್ರಿ ಟೈಮಲ್ಲಿ ಯಾವ ರೀತಿ ಕಾಣುತ್ತೆ ಅಂತಲೂ ತೋರಿಸ್ತೀನಿ. ಇದು ಭೂತರಾಜ ಕಟ್ಟೆ. ಮೊದಲು ಇಲ್ಲಿ ಕೈ ಮುಕ್ಕೊಂಡು ಹೋಗಬೇಕು ದೇವರಿಗೆ. ಈ ಮಾರಿಕಾಂಬ ದೇವಸ್ಥಾನ ಈ ಕಡೆ ಸುತ್ತಮುತ್ತಲು ಎಲ್ಲ ಇದೆಯಲ್ವ, ಇಲ್ಲೆಲ್ಲ ಕಾಯುವವನೇ ಭೂತರಾಜ ದೇವ, ಓಕೆನಾ. ಇಲ್ಲಿ ಪಕ್ಕದಲ್ಲೂ ಸಣ್ಣ ಪುಟ್ಟ ದೇವರೆಲ್ಲ ಇದೆ. ಇಲ್ಲೆಲ್ಲ ನಾವು ಮೊದಲು ಕೈ ಮುಕ್ಕೊಂಡು ಹೋದರೆ ತುಂಬ ಒಳ್ಳೆಯದು. ಮೇನ್ ಇಲ್ಲೇ, ನಂತರ ನಮ್ಮ ಮಾರಿಕಾಂಬೆ, ಓಕೆನಾ. ಇದನ್ನೇ ಮೊದಲು ನಮ್ಮ ಭೂತರಾಜ ಇದ್ದಾನಲ್ವ, ಅವನ್ನೇ ಕಾಯುವವನು. ಹಾಗೆ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ವಿಡಿಯೋ ಮಾಡಲಿಕ್ಕೆ ಕೊಡಲ್ಲ, ದೇವರು ವಿಡಿಯೋ ಮಾಡಲಿಕ್ಕೆ ಕೊಡಲ್ಲ, ಹತ್ತಿರದಿಂದಲೇ ಕೊಡಲ್ಲ. ಇಲ್ಲಿಂದ ಕೊಡ್ತಾರೆ, ಇಲ್ಲಿಂದ ಮಾಡ್ಕೋಬಹುದು, ಹಾಗೇನಿಲ್ಲ. ನಾನು ಅದಕ್ಕೆ ಮಾಡಿದೆ, ಕಾಣುತ್ತಾ ಚಿಕ್ಕದಾಗಿ ಕಾಣುತ್ತೆ ಅಷ್ಟೇ. ಆಮೇಲೆ ತೋರಿಸ್ತೀನಿ, ಅಂದರೆ ನವರಾತ್ರಿ ಟೈಮಲ್ಲಿ ಮಾಡ್ಕೊಂಡು ಬಂದಿರೋದು ತೋರಿಸ್ತೀನಿ. ದೇವಸ್ಥಾನ ನೋಡಿ ಯಾವಾಗಲೂ ಇದೇ ರೀತಿ ಇರೋದು. ಇಲ್ಲಿದು ಪೇಂಟಿಂಗ್ ಇದೇ ರೀತಿ, ಪೇಂಟಿಂಗಲ್ಲೇ ಎಲ್ಲ ಕಡೆಯೂ ದೇವಸ್ಥಾನದ ಸುತ್ತಮುತ್ತಲೆಲ್ಲ ಇದೇ ರೀತಿ ಎಷ್ಟು ಚೆಂದ ಕಾಣುತ್ತೆ ಗೊತ್ತಾ. ತುಂಬ ಖುಷಿಯಾಗತ್ತೆ ಈ ರೀತಿ ದೇವಸ್ಥಾನ ಮತ್ತು ಬೇರೆ ಎಲ್ಲೂ ಇಲ್ಲ ಅಲ್ವಾ. ಹಾಗೆ ನಾವು ಊಟಕ್ಕೆ ಹೋದ್ವಿ. ನಾನು ನಮ್ಮ ಮನೆಯವರಿಬ್ಬರೇ ಹೋಗಿರೋದು. ಯಾವಾಗ ನವರಾತ್ರಿಗಿಂತ ಮೊದಲು. ರೈಸು, ಸಾಂಬಾರು, ಪಲ್ಯ, ಉಪ್ಪಿನಕಾಯಿ ಹಾಕಿದ್ದಾರೆ ಮತ್ತು ಪಾಯಸ. ಇಲ್ಲಿ ಅಡುಗೆ ತುಂಬ ಚೆನ್ನಾಗಿರುತ್ತೆ, ಸಾಂಬಾರು ಕೂಡ ಚೆನ್ನಾಗಿರುತ್ತೆ, ಪಾಯಸ ಅಂತೂ ಸೂಪರೇ ಸೂಪರ್, ಅಷ್ಟು ಚೆನ್ನಾಗಿರುತ್ತೆ. ಅಕ್ಕಿ ಪಾಯಸ ಮಾಡ್ತಾರೆ ಇಲ್ಲಿ, ತುಂಬಾ ಚೆನ್ನಾಗಿರುತ್ತೆ ಗೊತ್ತಾ. ಯಾವಾಗ ಹೋದರೂ ಒಂದೇ ಟೇಸ್ಟು, ಒಂದೇ ಟೇಸ್ಟ್ ಇರುತ್ತೆ. ಹಾಗೆ ಇಲ್ಲಿ ಹಾಲ್ ನೋಡಿ ಎಷ್ಟು ದೊಡ್ಡದಿದೆ ಅಲ್ವಾ. ತುಂಬ ಜನ ಬರ್ತಾರೆ, ಹೊರಗಿಂದೆಲ್ಲ ಬರ್ತಾರಲ್ವ, ಊಟ ಇರುತ್ತೆ ಪ್ರತಿದಿನ. ಹಾಗೆ ನಾವು ಊಟ ಮಾಡಿಕೊಂಡು ಬಂದ್ವಿ. ನಾವು ಏನು ಮಾಡಿದ್ದೀವಿ ಗೊತ್ತಾ, ಹೀಗೆ ಯಾವಾಗಾದರೂ ಹೋಗ್ತೀವಿ ದೇವಸ್ಥಾನಕ್ಕೆ. ಹೋದಾಗ ವರ್ಷಕ್ಕೆ ಒಂದು 2-3 ಸಲ 4 ಸಲ ಊಟ ಮಾಡ್ತೀವಿ ಇಲ್ಲಿ. ಹಾಗೆ ಬಂದ್ವಿ. ಬರುವಾಗ ಒಂದಿಷ್ಟು ಸಾಮಾನು ತಗೊ ಬಂದ್ವಿ, ತೆಗೆದಿಡ್ತಾ ಇದ್ದೀನಿ. ನಂತರ ನಾನು ನವರಾತ್ರಿಲೂ ಹೋಗಿದ್ದೀನಿ ಅಲ್ವಾ. ನವರಾತ್ರಿ ಟೈಮಲ್ಲೂ ನಾನು ನಿನ್ನೆ ಮೊನ್ನೆ ಹೋಗಿದ್ದೀನಿ, ಮಕ್ಕಳಿಗೆಲ್ಲ ಕರ್ಕೊಂಡೋಗಿರೋದು. ತೋರಿಸ್ತೀನಿ ಯಾವಾಗ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ತುಂಬಾ ಚೆಂದ ಕಾಣುತ್ತೆ. ನಮ್ಮ ಮಾರಿಕಾಂಬ ದೇವಸ್ಥಾನಕ್ಕೆ ಹೋಗೋದೇ ಒಂದು ರೀತಿ ಖುಷಿ. ಅಲ್ಲಿ ಹೋದ್ರಂತೂ ಹೊರಗಡೆ ಬರಲಿಕ್ಕೆ ಬೇಜಾರು, ಅಷ್ಟು ಖುಷಿ ಇರುತ್ತೆ.
ಹಾಗೆ ಇದ್ದು ನವರಾತ್ರಿ ಟೈಮಲ್ಲಿ ನೋಡಿ ನಾವು ಹೋಗ್ತಾ ಇದ್ದೀವಿ. ಎಷ್ಟು ಜನ ಇದ್ದಾರೆ, ತುಂಬ ಜನ ಇದ್ದಾರೆ, ಫುಲ್ಲ ರಶ್ ಇದೆ. ಅಂದರೆ ದೇವ್ರದ್ದು ದರ್ಶನಕ್ಕೂ ಫುಲ್ಲ ರಶ್ ಇದೆ ಒಳಗಡೆ. ಮತ್ತು ರೌಂಡ್ ಹಾಕಿ ಹಾಕಿ ಹೋಗಬೇಕು ಒಳಗಡೆ. ಹೊರಗಡೆ ಅಷ್ಟೇನೂ ಮಾಡಿಲ್ಲ, ಯಾಕಂದರೆ ಹೊರಗಡೆ ಮಳೆ ಬೀಳತ್ತೆ ಅಲ್ವ. ನೋಡಿ ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿ ಕಾಣುತ್ತಲ್ವ. ನವರಾತ್ರಿ ಟೈಮಲ್ಲಂತೂ ಸೂಪರ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿ. ರಾತ್ರಿ ಟೈಮಲ್ಲಿ ಹೋದರೆ ಲೈಟಿನ ಅಲಂಕಾರ ನೋಡ್ಬೋದು, ಅಷ್ಟು ಅಷ್ಟು ಚೆನ್ನಾಗಿರುತ್ತೆ. ಈಗ ನವರಾತ್ರಿ ಆಯಿತು, ಇನ್ನು ಕಾರ್ತಿಕ ಮಾಸ ಬಂತು ಅಂದಾಗ ಆವಾಗಲೂ ಒಂದು ರೀತಿ, ಅಂದರೆ ಯಾವಾಗಲೂ ನಮ್ಮ ಅಷ್ಟು ಚಂದ ಕಾರ್ಯಕ್ರಮ ಅದು ಇದು ನಡೀತಾನೆ ಇರುತ್ತೆ. ಗಣೇಶ ಚತುರ್ಥಿಯಲ್ಲೂ ಹಾಗೆ, ನಂತರ ನವರಾತ್ರಿಲೂ ಹಾಗೆ, ಇನ್ನು ದೀಪಾವಳಿ ಟೈಮಲ್ಲೂ ಹಾಗೆ, ಕಾರ್ತಿಕ ಮಾಸದಲ್ಲೂ ಹಾಗೆ, ನಂತರ ಜನವರಿ ಆ ಟೈಮಲ್ಲೂ, ಯುಗಾದಿ ಟೈಮಲ್ಲಿ, ಎಲ್ಲ ಟೈಮ್. ಹಾಗೆ ನಾವು ಮನೆಗೆ ಬಂದ್ವಿ. ಬಂದು ಅಲ್ಲಿ ಊಟ ಮಾಡಿ ಬಂದಿದ್ದೀವಿ. ಅಲ್ಲೂ ವಿಡಿಯೋ ಮಾಡಿಲ್ಲ, ಊಟ ಮಾಡುವಾಗ ವಿಡಿಯೋ ಮಾಡಿಲ್ಲ. ಹಾಗೆ ನಮ್ಮ ಮನೇಲಿ ನಮ್ಮ ಮೇಲಿನ ಮನೆ ಪುಟ್ಟನ ಕರ್ಕೊಬಂದ್ಕೊಂಡು ಆಟ ಆಡಿಸ್ತಾ ಇದ್ದೀನಿ. ಕೂತ್ಕೊಂಡಿದ್ದಾನೆ ನೋಡಿ ಸುಮ್ಮನೆ. 1 ಅವರ್ ಇಟ್ಕೊಂಡಿದ್ದೇನೆ ಗೊತ್ತಾ, ನನ್ನ ಜೊತೆಯೇ ಇದ್ದಾನೆ ಅವನು. ಒಂದು ಇದು ಕೀ ಕೊಟ್ಟಿದ್ದೀನಿ, ಅದನ್ನು ಹಿಡ್ಕೊಂಡಿದ್ದಾನೆ ಸುಮ್ಮನೆ. ಅವ್ರ ಮನೇಲಿ ಅವ್ರದ್ದು ಅಜ್ಜಮ್ಮ ಅಷ್ಟೇ ಇರೋದು. ಅವನಿಗೆ ನಂದು ರೂಢಿಯಾಗಿದೆ, ನನ್ನ ಜೊತೆ ಇರ್ತಾನೆ ಅವನು, ಸುಮ್ಮನೆ ಇರ್ತಾನೆ. ಮತ್ತು ಯಾರಾದರೂ ಪರಿಚಯ ಇಲ್ಲದಿದ್ದವ್ರು ಯಾರಾದರೂ ಬಂದರು ಅಂದರೆ ಅಳುತ್ತಾನೆ ಅಷ್ಟೇ. ನಾನು ಒಬ್ಬಳೇ ಆದರೆ ಸುಮ್ಮನೆ ಕೂತ್ಕೊಂಡಿರ್ತಾನೆ, ಸುಮ್ಮನೆ ಇರ್ತಾನೆ, ನೋಡ್ತಾ ಇರಬೇಕಷ್ಟೇ. ಸ್ವಲ್ಪ ಹತ್ತೋದು ಮಾಡೋದು ನೋಡಿ ಚಂದ ಬಿಟ್ಟು ಕೂತ್ಕೊಂಡಿದ್ದಾನೆ. ಸುಮ್ಮನೆ ತಾನೆ, ಒಂದು ಮಾತಾಡಲ್ಲ. ಯಾಕಂದರೆ ಅವರ ಅಮ್ಮ ಅವರೆಲ್ಲ ಇದ್ದರೆ ಏನೇನೋ ಮಾತಾಡೋದು ಎಲ್ಲ ಮಾಡ್ತಿದ್ದ, ಇಳಿಯೋದು ಹತ್ತೋದು ಏನೋ ಮಾಡ್ತಿದ್ದ. ಅವ್ರು ಯಾರೂ ಇಲ್ಲ ಅಲ್ವಾ, ನಾನು ಒಬ್ಬಳೇ ಇರೋದು, ಅದಕ್ಕೆ ಸುಮ್ಮನೆ ಕೂತ್ಕೊಂಡಿದ್ದಾನೆ. ಅವನದೇ ಆಟ. ಆದರೆ ಅವರು ಅಜ್ಜಮ್ಮನ ಜೊತೆ ಎಲ್ಲ ಇದ್ದರೆ ಯಾವ ರೀತಿ ಕೂಗೋದು, ಹಾಡು ಹೇಳೋದು, ಏನೇನೋ ಮಾಡ್ತಾನೆ. ಹಾಗೆ ಕಿಟಕಿ ಕಡೆ ಕೂರಿಸ್ಕೊಂಡು ತೋರಿಸ್ತಾ ಇದ್ದೀನಿ. 1 ಅವರ್ ಇಟ್ಕೊಂಡಿದ್ದೀನಿ ಇವತ್ತು. ಕಿಟಕಿ ಹಿಡ್ಕೊಂಡು ಆಟ ಆಡ್ತಾ ಇದ್ದಾನೆ ನೋಡಿ. ನಾನು ಇದು ಮೊಬೈಲ್ ಹಿಡ್ಕೊಂಡಿದ್ದೀನಿ ಅಲ್ವಾ, ಹಾಂ ಗೊತ್ತಾಗತ್ತೆ ಅವನಿಗೆಲ್ಲನೂ ಗೊತ್ತಾಗತ್ತೆ ಮೊಬೈಲ್ ಹಿಡ್ಕೊಂಡ್ರೆ. ಈಗೇನು ಮಾಡ್ತಾನೆ ಗೊತ್ತಾ, ಕುತ್ಕೋತಾನೆ ಅವನು. ಅಂದರೆ ಕುತ್ಕೊಂಡ್ರೆ ಕುತ್ಕೋತಾನೆ ನಿಜ, ಆದರೆ ಹಿಂದ್ಗಡೆಯಿಂದ ಢಮ್ ಅಂತ ತಲೆ ತಗತ್ತೆ, ನೋಡ್ತಾನೇ ಇರಬೇಕು. ಹಾಗೆ ಹೊರಗಡೆ ಬಂದ್ವಿ, ಹೊರಗಡೆ ಕುಳಿಸ್ಕೊಂಡೆ. ಇಲ್ಲಿ ಸುಮಾರು ಹೊತ್ತು ಕೂತ್ಕೊಂಡ್ರು. ಕಾಗೆ ಅದು ನಮ್ಮನೆ ಹತ್ರ ಗುಬ್ಬಿ ಬರುತ್ತೆ, ಗುಬ್ಬಿ ತೋರಿಸ್ತಾ ಉಳಿದೆ. ನಂತರ ಇದನ್ನೆಲ್ಲ ಕೀಳ್ಲಿಕ್ಕೆ ಮಾಡ್ತಾ ಇದ್ದಾನೆ. ಆಗತ್ತೆ ಅವನ ಹತ್ರ ಅದೆಲ್ಲ ತೆಗಿಲಿಕ್ಕೆ ಮಾಡ್ತಾನೆ. ಆದರೆ ಹಿಂದ್ಗಡೆಯಿಂದ ಒಂದು ಸಲ ಬೀಳಲಿಕ್ಕಾಗಿದ್ದ.
ಆದರೂ ನೋಡ್ತಾ ಇರಬೇಕು, ಗೊತ್ತಾಗಲ್ಲಲ್ವಾ? ಅಂದರೆ ಹೀಗೆ ಆಗತ್ತೆ ಅವರಿಗೆ. ಹಿಂದ್ಗಡೆ ಒಂದು ಸ್ವಲ್ಪ ದಿನ ಗಟ್ಟಿ ಆಗೋ ತನಕ ಹಿಂದ್ಗಡೆ ಢಮ್ ಅಂತ ಬಿದ್ದುಬಿಡ್ತಾರೆ, ನೋವಾಗತ್ತೆ. ನೋಡ್ತಾ ಇರಬೇಕು. ನಂತರ ನಾನು ಕುಳಿಸ್ಕೊಂಡೆ ಇಲ್ಲೇ ಸುಮಾರು ಹೊತ್ತೊಂದು ತನಕ ಕೂತ್ಕೊಂಡ, ಅಳಲಿಲ್ಲ. ನಂತರ ಅವರಮ್ಮ ಏನೋ ಕೆಲಸ, ಅಜ್ಜಮ್ಮ ಕೆಲಸ ಮಾಡ್ತಾ ಇದ್ದೀನಿ ಅಂದರು. ನೀವು ಮಾಡ್ಕೊಳ್ಳಿ ನೀವು ಅಂತ ನಾನು ಕರ್ಕೊಬಂದದ್ದು ಬಂದಿರೋದು. ಹಾಗಾಗಿ ನಾನು 1 ಅವರ್ ಕೂರಿಸ್ಕೊಂಡೆ. ನೋಡ್ರೆ ಬೀಳಲಿಕ್ಕಾಗಿದೆ, ಈಗ ಹಿಡಿದು ಬಿಟ್ಟೆ ಅಲ್ಲೇ. ಹಾಂ, ಬೀಳಲಿಕ್ಕಾಗಿದ್ದ. ಒಂದು ಕೈಯಲ್ಲಿ ಮೊಬೈಲ್ ಇದೆ, ಒಂದು ಕೈಯಲ್ಲಿ ಹಿಡ್ಕೊಂಡಿದ್ದೀನಿ. ಹಿಂದ್ಗಡೆ ಹಾಕಿ ಕೂತ್ಕೋತಾನೆ ಹಾಗೆ. ತುಂಬ ಕ್ಯೂಟ್ ಇದ್ದಾನೆ ಗೊತ್ತಾ? ಯಾರ ಜೊತೆನೂ ಹೋಗಲ್ಲ, ಪರಿಚಯ ಇದ್ದರೆ ಮಾತ್ರ ಹೋಗೋದು. ನೋಡಿ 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 ಹೋಗ್ತಾನೆ. ಆದರೆ ನಮ್ಮನೇಲಿ ನಂದು ಮತ್ತು ನಮ್ಮ ಸಣ್ಣ ಮಗಂದು ಇಬ್ಬರದು ತುಂಬ ಪರಿಚಯ ಇದೆ. ನಮ್ಮಿಬ್ಬರ ಜೊತೆ ಇರ್ತಾನೆ. ಆದರೆ ನಮ್ಮ ಮನೆಯವ್ರು ಕಂಡರೆ ಸ್ವಲ್ಪ ನೋಡ್ತಾನೆ, ಆ ಕಡೆ ಈ ಕಡೆ ನೋಡ್ತಾನೆ, ನೋಡ್ತಾನೆ ನೋಡ್ತಾನೇ ಇರ್ತಾನೆ. ಒಂದೊಂದು ಸಲ ಅಳ್ತಾನೆ. ನಮ್ಮ ದೊಡ್ಡ ಮಗ ಬಂದರೂ ಅಷ್ಟೇ ಹೋಗ್ತಾನೆ. ಒಂದೊಂದು ಸಲ ಅತ್ತ ಹಂಗೆ ಮಾಡ್ತಾನೆ, ಒಂದೊಂದು ಸಲ ಸುಮ್ಮನೆ ಇರ್ತಾನೆ ಹೇಗೆ. ಆದರೆ ನನ್ನ ಜೊತೆ ಅಂತೂ ನಾನು ಅವನು ಕ್ಲೋಸ್ ಫ್ರೆಂಡ್ ಅಂತ ಹೇಳ್ಬೋದು. ಅಯ್ಯಪ್ಪ, ಮೈ ಮೇಲೆ ಹತ್ತೋದು, ಇಳಿಯೋದು, ಓಡೋದು, ಎತ್ಕೊಂಡ್ರೆ ಕೆಳಗೆ ಇಳಿಯೋದು. ಹಿಡ್ಕೊಂಡು ಕೂತ್ಕೊಂಡಿದ್ದೀನಿ ಮೊಬೈಲ್. ಈಗ ಮೊಬೈಲಲ್ಲಿ ಏನಾದರೂ ತೋರಿಸಿದ್ರು ನೋಡಲ್ಲ ಅವನು. ಈಗೇನಾದರೂ ನಾವು ನೋಡಿದರೂ ಅಳುತ್ತಾನೆ. ನಾನೇನೋ ಒಂದು ಯಾರ್ದಾದ್ರೂ ಲೈವ್ ಇದೆ ಅಂತ ಹೋದರೆ, ಮೆಸೇಜ್ ಮಾಡೋಣ ಅಂತ ಎಲ್ಲ ಹೋದರೆ ಅಳ್ತಾನೆ ಅವನು. ಅದೆಲ್ಲ ನೋಡಲಿಕ್ಕೆ ಕೊಡಲ್ಲ, ಸುಮ್ಮನಾರು ಕೂತ್ಕೋತಾನೆ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. Thank you, video ನೋಡಿದ್ದಕ್ಕೆ ಧನ್ಯವಾದಗಳು.